ನಮಸ್ಕಾರ ವೀಕ್ಷಕರೇ, ಇವತ್ತು ಅಕ್ಷಯ ತೃತೀಯ ಸಂಭ್ರಮದಲ್ಲಿ ನಾವಿದ್ದೀವಿ. ಇವತ್ತು ನಮ್ಮೊಂದಿಗಿದ್ದಾರೆ ಚಿನ್ನೋದ್ಯಮದ ಸಾಧಕಿ ಮತ್ತು ಈ ಒಂದು ಜನಪ್ರಿಯ ಏನು ಜಯಲಕ್ಷ್ಮಿ ಜ್ಯುವೆಲರಿ ಮಾಲೀಕರಾದಂಥ MG ಮೋಹನ್ರವರ ಸೊಸೆ ಇದ್ದಾರೆ. ಅವರು ಸೌಮ್ಯ ನಾಗೇಶ್ ಅವರು. ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರ್.
ಮೇಡಮ್, ಈಗ ಅಕ್ಷಯ ತೃತೀಯ ಬಂದಿದೆ. ಒಂದಷ್ಟು ಮಹಿಳೆಯರಿಗೆ ಅಕ್ಷಯ ತೃತೀಯ ಅಂದರೆ ಒಂದು ಹಬ್ಬ.
ಹೌದು.
ಚಿನ್ನನ ಖರೀದಿ ಮಾಡಬೇಕು, ಮನೆಗೆ ತಗೋಬೇಕು ಅನ್ನೋ ಸಂಭ್ರಮ. ಮೇಡಮ್, ಒಂದು ಮಹಿಳೆಯಾಗಿ ಅದನ್ನು ಯಾವ ರೀತಿ ವಿವರಣೆ ಕೊಡ್ತೀರಿ ಅಂತೇಳಿ?
ಮೊದಲಿಗೆ ವೀಕ್ಷಕರಿಗೆಲ್ಲರಿಗೂ ಅಕ್ಷಯ ತೃತೀಯ ಹಬ್ಬದ ಶುಭಾಶಯಗಳು ಅಂತ ಹೇಳ್ತೀನಿ. ಇದನ್ನ ಹಬ್ಬ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ಚಿನ್ನವನ್ನು ಖರೀದಿ ಮಾಡೋದು ಹೆಣ್ಮಕ್ಳು. ಸೊ ಹೆಣ್ಣು ಮಕ್ಕಳು ಉಡುಗೆ ತೊಡುಗೆನೇ ಸುಂದರ. ಈ ಸುಂದರತೆಯನ್ನು ಹೆಚ್ಚಿಗೆ ಮಾಡ್ತಾ ಇರುವಂಥದ್ದು ಈ ಒಂದು ಬಂಗಾರ.
ಬಂಗಾರ.
ಸೊ ಈಗ ಅಕ್ಷಯ ತೃತೀಯ ಅಂದರೆ ಆ ಕ್ಷಯ, ಕ್ಷಯ ಅಂದರೆ ಕಮ್ಮಿ ಆಗದೇನೆ ಇರುವಂಥದ್ದು. ಹಾಗೆ ನೀವು ಈ ದಿನದಂದು ನಾವು ಯಾವುದೇ ಒಂದು ಶುಭ ಕಾರ್ಯ ಮಾಡೋದಂತಾದ್ರು, ಈಗ ಒಂದು ಹೊಸ ಮನೇನ ಗೃಹ ಪ್ರವೇಶ ಮಾಡೋದಾದ್ರು, ಈಗ ವಿವಾಹವಾಗೋದಾದ್ರು, ಇಲ್ಲ ಒಂದು ಹೊಸ ವಸ್ತುಗಳನ್ನ ಖರೀದಿ ಮಾಡೋದಾದ್ರೆ ಈ ಒಂದು ದಿನ ತುಂಬ ಶುಭಕರವಾದ ದಿನ ಅಂತ ಹೇಳ್ಬೋದು.
ಅಕ್ಷಯ ತೃತೀಯ ದಿನ ಅಂದರೆ ಅಷ್ಟೊಂದು.
ಹೌದು. ಹೌದು, ನಾವು ಏನೇ ತಗೊಂಡ್ರು, ಈ ದಿನ ಏನೇ ಒಂದು ತಗೊಂಡ್ರು ಕೂಡ ಅದು ದ್ವಿಗುಣವಾಗುತ್ತೆ ಹೊರತು ಯಾವುದೇ ಕಾರಣಕ್ಕೂ ಕಮ್ಮಿ ಆಗೋದಿಲ್ಲ ಅನ್ನೋದು ಒಂದು ನಂಬಿಕೆ ನಮ್ಮಲ್ಲಿದೆ.
ಮೇಡಮ್, ಈಗ ತಾವು ಈ ಒಂದು ಚಿನ್ನೋದ್ಯಮದಲ್ಲಿ ನಿಮ್ಮ ಮಾವನವರೊಂದಿಗೆ ನಿಮ್ಮ ಮನೆಯವರೊಂದಿಗೆ ತೊಡಗಿಸ್ಕೊಂಡಾಗ ಈ ಕಸ್ಟಮರ್ಸ್ ಎಲ್ಲ ಬಂದಾಗ ಯಾವ ರೀತಿ ನಿಮಗೆ ಅದು ಖುಷಿ ಕೊಡಿಸ್ತಾ ಇದೆ ಮತ್ತು ಯಾವ ರೀತಿ ಅವ್ರನ್ನ ನಿಮಗೆ ಅಕ್ಷಯ ತೃತೀಯದಲ್ಲಿ ಅವರಿಗೆ ಇಂಪ್ರೆಸ್ ಆಗುತ್ತೆ ಅಂತ ನೀವು ಕಂಡಂಗೆ?
ಸಾಮಾನ್ಯ ಈಗ ಮಹಿಳೆಯರಂತ ಹೇಳಿದಾಗೆ ವಿವಿಧ ಬಗೆಯ ಚಿನ್ನಾಭರಣಗಳಿಗೆ ಅವರಿಗೆ ತುಂಬ ಪ್ರಿಯವಾದದ್ದು. ಸೊ ನಾವೇನ್ ಮಾಡ್ತೀವಿ ಅಂದ್ರೆ ಅವರಿಗೆ ಯಾವ ರೀತಿಯ ಚಿನ್ನಾಭರಣಗಳು ಬೇಕು ಅದನ್ನ ಮಾಡಿಕೊಡೋದ್ರಲ್ಲಿ ಅವರಿಗೆ ಒಂದು ಸಂತೋಷವನ್ನ ಕೊಡ್ತಾ ಇದ್ದೀವಿ.
ಹ್ಞೂ
ಸೊ ಈಗ ಮಹಿಳೆಯರೆಲ್ಲ ನಮ್ಗೆ ಲಕ್ಷ್ಮಿ ಅಂತೆ ನಮ್ಮ ಆಭರಣ ಅಂಗಡಿಗೆ ಬಂದಾಗ ಖಂಡಿತ ಅವರು ಲಕ್ಷ್ಮಿಯಂತೆ ಬಂದಾಗ ಅವರನ್ನು ಕೂಡ ನಾವು ಪ್ರೀತಿಯಿಂದ ಅವರಿಗೆ ಬೇಕಾದ ರೀತಿಯಲ್ಲಿ ನಾವು ಒಡವೆಗಳನ್ನ ಕೊಡೋದ್ರಲ್ಲಿ ಯಶಸ್ವಿಯಾಗಿರ್ತೀವಿ ಅಂತ ಅನ್ಕೊಳ್ತೇನೆ.
ಹ್ಞೂ ಹ್ಞೂ ಈಗ ನಿಮ್ಮ ಮಾವನವರು ಒಂದು ಗೋಣಿಕೊಪ್ಪದಲ್ಲಿ ಒಂದು ಇತಿಹಾಸ ಪ್ರಸಿದ್ಧವಾದಂಥ ಒಂದು ಜ್ಯುವೆಲರಿ ಶಾಪ್, ಜಯಲಕ್ಷ್ಮಿ ಜ್ಯುವೆಲರಿ ಶಾಪ್ ಇದೆ.
ಹೌದು.
ನೀವೆಲ್ಲರೂ ಕುಟುಂಬದವರೆಲ್ಲರೂ ಕೂಡ ಆ ಒಂದು ಜ್ಯುವೆಲರಿ ಶಾಪಲ್ಲಿ ತಮ್ಮ ಸಹಭಾಗಿತ್ವವನ್ನು ಮಾಡ್ಕೊಳ್ತಾ ಆ ಕಸ್ಟಮರ್ಗೆ ಒಳ್ಳೆ ಸರ್ವಿಸ್ ಕೊಡೋಂಥದ್ದು ಮತ್ತು ಅಲ್ಲಿಗೆ ಬರೋಂಥದ್ದು, ಇತ್ತೀಚೆಗೆ ಹೊಸ ಒಂದು ಶೋರೂಮನ್ನು ಕೂಡ ತೆರೆದಿದೆ.
ಹೌದು.
ಈ ಈ ಈ ಸಂದರ್ಭದಲ್ಲಿ ಏನು ಹೇಳೋಕ್ಕೆ ಇಷ್ಟ?
ಈ ಒಂದು ಅಕ್ಷಯ ತೃತೀಯವನ್ನು ಈಗ ಒಂದು ಕೆಲವು ವರ್ಷಗಳಿಂದ ನಾವು ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಮೊದಲಿಗೆ ಸಣ್ಣ ಮಟ್ಟದಲ್ಲಿ ನಡೆಸ್ತಿರುವಂಥ ಅಕ್ಷಯ ತೃತೀಯನ್ನ ಈಗ ಮಳಿಗೆಯನ್ನ ನಾವು ವಿಜೃಂಭಣೆಯಿಂದ ತಳಿರು ತೋರಣಗಳಿಂದ ಸಿಂಗರಿಸಿ ಹೂವಿನ ಅಲಂಕಾರವನ್ನೆಲ್ಲ ಮಾಡಿ ಅವತ್ತಿನ ದಿನ ಮೊದಲನೇದಾಗಿ ಮನೆಯಲ್ಲಿ ಮಹಾವಿಷ್ಣುವಿನ ಪೂಜೆ ಜೊತೆಗೆ ಮಹಾಲಕ್ಷ್ಮಿಯ ಪೂಜೆಯನ್ನ ಮಾಡಿ ದೇವರಿಗೆ ನೈವೇದ್ಯನ ಮಾಡಿ ಆದ ನಂತರ ನಾವು ಅಂಗಡಿಗೆ ತೆರಳೋದು. ಅಲ್ಲಿ ಕೂಡ ಶುಚಿತ್ವವನ್ನು ಕಾಪಾಡಿ ಎಲ್ಲ ಶುದ್ಧತೆಯನ್ನ ಮಾಡಿ ಒಂದು ನೈವೇದ್ಯವನ್ನು ದೇವರಿಗೆ ಅರ್ಪಿಸಿ ಆವತ್ತಿನ ಒಂದು ಬೆಳಗ್ಗೆ 7 ಗಂಟೆಗೆ ನಮ್ಮ ಆವತ್ತಿನ ನಮ್ಮ ಮಳಿಗೆ ಓಪನ್ ಇರುತ್ತೆ. ಸೊ ಆ ದಿನದಿಂದ ಆ ಒಂದು ಅಮೃತಗಳಿಗೆ ಅಕ್ಷಯ ತೃತೀಯ ದಿನದಂದು ಆ ಮುಹೂರ್ತ ಈ ಮುಹೂರ್ತ ಅನ್ನೋದಿಲ್ಲ, ಆ ಪ್ರತಿಯೊಂದು ದಿನವೂ ಕೂಡ ಅಮೃತಗಳಿಗೆ ಆಗಿರೋದ್ರಿಂದ ಆ ದಿನದ ಅದು ಹೌದು, ಖಂಡಿತವಾಗಿಯೂ.
ಆ ದಿನ ಸಂಪೂರ್ಣ ಅಮೃತಗಳಿಗೆ. ಹಾಂ, ಓಕೆ ಓಕೆ ಮೇಡಮ್, ತಮ್ಮಲ್ಲಿ ಈಗ ವಿಶೇಷವಾಗಿ ಕೊಡಗಿನ ಆಭರಣಗಳು ಸೇರಿ ಏನೆಲ್ಲ ವಿವಿಧ ಆಭರಣಗಳು ತಮ್ಮಲ್ಲಿ ಆಗ್ತಾ ಇದೆ ಮೇಡಮ್, ಸೇಲ್ಸ್ ಆಗ್ತಾ ಇದೆ? ಮತ್ತು
ಈಗ ಕೊಡಗಿನ ಸಾಂಪ್ರದಾಯಿಕ ಆಭರಣಗಳು ಖಂಡಿತವಾಗಿಯೂ ಇಲ್ಲಿ ಲಭ್ಯ ಇರುತ್ತೆ. ಹಾಗೂ ಮತ್ತೆ ನಮ್ಮ ಮಳಿಗೆಯು ಸಾಂಪ್ರದಾಯಿಕ ಆಭರಣಗಳಿಗೆ ಪ್ರಸಿದ್ಧಿಯನ್ನ ಹೊಂದಿದೆ. ಹಾಗೆ ನಾವು ಈಗ ಸದ್ಯ ಪ್ರಸ್ತುತಿಯಲ್ಲಿರುವಂಥ ಆಂಟಿಕ್ ಜ್ಯುವೆಲ್ರಿ ಇವಾಗ ಸಾಮಾನ್ಯ ಅದರಲ್ಲಿ ಕೂಡ ಒಂದು ಲಕ್ಷ್ಮಿ ಏನೋ ಇದ್ದೇ ಇರುತ್ತೆ.
ಹ್ಞೂ
ಅದು ಒಂದು ಸ್ವಲ್ಪ ಚಿನ್ನ, ಸ್ವಲ್ಪ ಡಾರ್ಕ್ ಪಾಲಿಶ್ ಅಥವಾ ಬೇರೆ ವಿಧ ವಿಧವಾದ ಪಾಲಿಶ್ಗಳು ಕೂಡ ಅದರಲ್ಲಿ ಬರುತ್ತೆ.
ಹ್ಞೂ
ಅದು ತುಂಬಾ ಹೆಣ್ಣು ಮಕ್ಕಳಿಗೆ ಅಚ್ಚುಮೆಚ್ಚುಗೆಯನ್ನ ವ್ಯಕ್ತಪಡಿಸುತ್ತೆ. ಸೊ ಅದನ್ನು ಕೂಡ ಕೊಡೋದ್ರಲ್ಲಿ ಯಶಸ್ವಿಯಾಗಿರ್ತೀವಿ. ಹಾಗೆ ಒಂದು ಚಿಕ್ಕ ಫಂಕ್ಷನ್ಸ್ಗೆ ಹೋಗ್ಬೇಕಂದ್ರೆ ತುಂಬಾ ದೊಡ್ಡ ದೊಡ್ಡ ಆಭರಣಗಳು ನಮಗೆ ಹಾಕಲು ಸಾಧ್ಯ ಇಲ್ಲ.
ಹ್ಞೂ
ಅದಕ್ಕಾಗಿ ಚಿಕ್ಕ ಪುಟ್ಟದ ಒಂಥರ ಚೈನ್ಸ್ಗಳಾಗಿರ್ಬಹುದು.
ಹ್ಞೂ
ಹಾಗೆ ಮತ್ತೆ ಪ್ರೆಸೆಂಟೇಷನ್ ಕೊಡ್ಲಿಕ್ಕೆ ನಮ್ಗೆ ಈಗ ಒಂದು ಗೃಹ ಪ್ರವೇಶನ ಆಗಿರಬಹುದು, ಈಗ ಏನೋ ಒಂದು ಸಭೆ ಸಮಾರಂಭಗಳಿಗೆ ಪ್ರೆಸೆಂಟೇಷನ್ ಕೊಡುವ ರೀತಿ ಅಂದ್ರೆ ಚಿಕ್ಕ ಮಟ್ಟದಲ್ಲೂ ಆಗಿರಬಹುದು, ಒಂದು ದೊಡ್ಡ ಮಟ್ಟದಲ್ಲೂ ಕೂಡ ಎಲ್ಲ ವಿಧವಾದಂತಹ ಒಂದು ಪ್ರೆಸೆಂಟೇಷನ್ ಕೊಡುವಂತಹ ರೀತಿಯು ಕೂಡ ಒಂದು ಚಿನ್ನದ ಅಥವಾ ಬೆಳ್ಳಿಯ ಆಭರಣಗಳು ಕೂಡ ನಮ್ಮಲ್ಲಿ ದೊರೆಯುತ್ತದೆ.
ಹ್ಞೂ ಮೇಡಮ್, ಈಗ ಮಹಿಳೆಯರು ವಿಶೇಷವಾಗಿ ಆ್ಯಂಟಿಕ್ ಆಭರಣಕ್ಕೆ ಏನಾರು ಆಕರ್ಷಿತರಾಗಿದ್ದಾರೆ ನೀವು ನೋಡಿದಾಗೆ?
ಖಂಡಿತವಾಗಿಯೂ.
ಹಾಂ.
ಈಗ ಬೇರೆ ಏನು, ಈಗ ಒಂದು ಜ್ಯುವೆಲ್ರಿ ಈಗ ಈಗಿನ ಟ್ರೆಂಡಲ್ಲಿ ಹೇಗಿದೆ ಅಂತ ಹೇಳಿದ್ರೆ ತುಂಬಾ ತುಂಬಾ ಹಾಕೊಳ್ಳೋಕೆ ಯಾರು ಇಷ್ಟಪಡೋದಿಲ್ಲ. ಒಂದು ಸೀರೆಗೆ ಒಂದು ಒಡವೆ ಅಂತ ಹೇಳಿ ಒಂದು ಜಸ್ಟ್ ಇಟ್ಕೊಂಡಿರ್ತೀವಿ. ಸೊ ಆ ರೀತಿ ಇದ್ದಾಗ ಆಂಟಿಕ್ ಒಂದು ಲಕ್ಷ್ಮಿ ಹಾಕಿದ್ರೆ ಒಂದು ಹೆಣ್ಣು ಮಕ್ಕಳಿಗೆ ಶೋಭೆ ತರುವಂಥದ್ದು ಇರುತ್ತೆ. ಅದಕ್ಕೋಸ್ಕರ ಖಂಡಿತವಾಗಿಯೂ ಅದರೊಂದು ವಿಶೇಷವಾದ ಅರ್ಥವೂ ಇದೆ. ಹಾಗೆ ಅದು ಪುರಾತನ ಕಾಲದ್ದು ಅಂತ ಹೇಳಿದಾಗ ಓಲ್ಡ್ is gold ಅಂತ ಏನು ಹೇಳ್ತೀವಿ, ಅದು ಪುನಃ ಈಗ ಪ್ರಸ್ತುತಿಯಲ್ಲಿರೋದ್ರಿಂದ ಅದನ್ನೆಲ್ಲರೂ ಖಂಡಿತವಾಗಿಯೂ ಇಷ್ಟಪಡ್ತಾರೆ.
ಹ್ಞೂ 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 ಮೇಡಮ್, ಇವತ್ತು ಅಕ್ಷಯ ತೃತೀಯ, ಎಲ್ಲರೂ ಸಂಭ್ರಮದಲ್ಲಿದ್ದಾರೆ, ನೀವು ಸಂಭ್ರಮದಲ್ಲಿದ್ದೀರಿ.
ಹೌದು.
ಪೂಜೆ ಕಾರ್ಯಗಳೆಲ್ಲವೂ ಕೂಡ ಮುಗ್ದಿದೆ, ತಾವು ಕೂಡ ಈಗ ಬಂದಿದ್ದೀರಿ. ಈಗ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಮೇಡಮ್?
ಸೊ ಈ ಅಕ್ಷಯ ತೃತೀಯ ಪ್ರತಿ ವರ್ಷವೂ ನಾವು ವೈಶಾಖ ಮಾಸದ ಶುಕ್ಲ ಪಕ್ಷದ ಅಮಾವಾಸ್ಯೆಯಾದ ಮೂರನೇ ದಿನ ನಾವು ಈ ಒಂದು ಕಾರ್ಯಕ್ರಮವನ್ನು ಆಚರಿಸ್ತಾ ಇದ್ದೀವಿ. ಸೊ ನಾವೀಗ ಬರೀ ಇದೊಂದು ಅಕ್ಷಯ ತೃತೀಯವನ್ನು ಇಟ್ಕೊಂಡ್ರೆ ಈಗ ಪುರಾಣ ಕಾಲದಿಂದಲೂ ಈ ದಿನಕ್ಕೆ ಒಂದು ವಿಶೇಷವಾದ ಮಹತ್ವವಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಹೇಳಿದ್ರೆ ಗಂಗೆಯು ಶಿವನ ಜಟೆಯಿಂದ ಭೂಮಿಗೆ ಇಳಿದಂಥ ಪವಿತ್ರ ದಿನ ಇದಾಗಿದೆ.
ನಾವು ಸಾಮಾನ್ಯ ಕೇಳಿರ್ಬೋದು ಈ ದ್ರೌಪದಿ ವಸ್ತ್ರಾಪರಣ. ಅವತ್ತಿನ ದಿನ ನೋಡ್ಬೋದು ಆ ದ್ರೌಪದಿಯ ಸೆರಗು ಹೇಗೆ ಕೃಷ್ಣ ಅವಳ ಮಾನವನ್ನ ಕಾಪಾಡ್ತಾನೆ, ಆ ಸೆರಗು ಕೂಡ ಅಕ್ಷಯವಾದದ್ದು ಈ ಒಂದು ಪವಿತ್ರ ದಿನದಿಂದ ಅಂತ ಹೇಳ್ಬೋದು. ಹಾಗೆ ಇನ್ನೊಂದು ಪ್ರಸಿದ್ಧವಾದ ಒಂದು ಕತೆ ಕೂಡ ಇದೆ, ಕೃಷ್ಣ ಮತ್ತು ಸುಧಾಮನ ಕತೆ. ಆ ಕೃಷ್ಣ ಮತ್ತು ಸುಧಾಮನ ಕಥೆಯಲ್ಲಿ ಸುಧಾಮ ಒಮ್ಮೆ ಅವನ ಕಷ್ಟವನ್ನ ಹೇಳ್ಕೊಳ್ಬೇಕು ಅಂತ ಹೇಳಿ ಅವನ ಸ್ನೇಹಿತನಾದ ಕೃಷ್ಣನ್ ಮನೆಗೆ ಬರ್ತಾನಂತೆ. ಆದ್ರೆ ಆ ಕೃಷ್ಣ ಇದ್ದ ವೈಭವವನ್ನೆಲ್ಲ ನೋಡಿ ಸುಧಾಮನಿಗೆ ನನ್ನ ಒಂದು ಚಿಕ್ಕತನವನ್ನು ಹೇಗೆ ನಾನು ಹೇಳ್ಕೊಳ್ಳಿ ಅಂತ ಹೇಳಿ ಒಂದು ಅಳುಕು ಉಂಟಾಗಿ ಹಾಗೆ ಹೊರಡ್ತಾನೆ ಮನೆಗೆ. ಆದ್ರೆ ಕೃಷ್ಣ ಪರಮಾತ್ಮ ಎಲ್ಲವನ್ನು ಅರಿತವನು, ಅವನು ಮನೆ ತಲುಪೋದ್ರೊಳಗೆ ಅಷ್ಟೈಶ್ವರ್ಯಗಳನ್ನು ತುಂಬಿದಂತಹ ಒಂದು ಮನೆ ನಿರ್ಮಿತವಾಗಿರುತ್ತೆ. ಆ ಮನೆಯನ್ನು ನೋಡಿದ ದಿನ ಕೂಡ ಇದೇ ಒಂದು ಪ್ರಸಿದ್ಧ ಅಕ್ಷಯ ತೃತೀಯ ದಿನವನ್ನೇ ಅಂತ ಹೇಳ್ಬೋದು. ಹಾಗೆ ಇನ್ನೊಂದು ವಿಶೇಷವಾಗಿ ಕುಬೇರನು ಮಹಾಲಕ್ಷ್ಮಿ ಹತ್ರ ಐಶ್ವರ್ಯ ಮತ್ತು ಸಂಪತ್ತಿಗಾಗಿ ವರವನ್ನು ಬೇಡಿದಂಥ ದಿನ ಕೂಡ ಇದೇ ಒಂದು ಅಕ್ಷಯ ತೃತೀಯ ದಿನದೆಂದು. ಹಾಗೆ ಅವರಿಗೂ ಕೂಡ ಸಂಕಲ್ಪಿತವಾಗಿ ಕುಬೇರನು ಕೂಡ ದೇವಾನುದೇವತೆಗಳಿಗೆ ಸಾಲ ಕೊಡುವಷ್ಟರಲ್ಲಿ ಒಂದು ಯಶಸ್ವಿಯನ್ನ ಈ ಅಕ್ಷಯ ತೃತೀಯ ದಿನದಿಂದ ಪಡ್ಕೊಂಡಿರ್ತಾನೆ ಅಂತ ಹೇಳ್ಬೋದು. ಹೀಗೆ ಪುರಾಣಗಳಲ್ಲಿ ಹಲವು ರೀತಿಯಲ್ಲಿದೆ. ಮತ್ತೆ ನಾವು ನೋಡಿದಂತಹ 4 ಯುಗಗಳು, ಕೃತಯುಗ, ತ್ರೇತಾಯುಗ, ದ್ವಾಪರಯುಗ ಹಾಗೂ ಕಲಿಯುಗ. ನಾವು ಕಲಿಯುಗದಲ್ಲಿ ಹೇಗೆ ಒಂದು ಹೊಸ ವರ್ಷವನ್ನ ಯುಗಾದಿ ದಿನವಾಗಿ ಆಚರಿಸ್ತೀವಿ, ಹಾಗೆ ತ್ರೇತಾಯುಗದಲ್ಲಿ ಅಕ್ಷಯ ತೃತೀಯ ದಿನದಂದು ಹೊಸ ದಿನವಾಗಿ ಆಚರಿಸಲ್ಪಟ್ಟಿದೆ. ಹೀಗೆ ಇದೊಂದೇ ದಿನವಂತಲ್ಲ, ನಮ್ಮ ಶ್ರೇಷ್ಠ ಕನ್ನಡ ಸಾಹಿತ್ಯ ವಚನ ಸಾಹಿತ್ಯರಾದಂತಹ ಬಸವಣ್ಣನವರ ಕೂಡ ಜನ್ಮದಿನವೂ ಕೂಡ ಇದೇ ದಿನವೂ ಆಗಿರುತ್ತೆ. ಹೀಗೆ ಹಲವು ರೀತಿಯಲ್ಲಿ ಅಕ್ಷಯ ತೃತೀಯವನ್ನು ಉತ್ತಮ ರೀತಿ ಆಚರಿಸಲ್ಪಡ್ಬೋದು.
ಒಂದು ವಿಶೇಷವಾಗಿ ಪರಿಗಣನೆ. ಪ್ರಿಯ ವೀಕ್ಷಕರೇ, ಈ ಅಕ್ಷಯ ತೃತೀಯದ ಮಹತ್ವ ಮತ್ತು ಚಿನ್ನಾಭರಣಗಳು ಮಹಿಳೆಯರಿಗೆ ಯಾಕೆ ಆಕರ್ಷಿತ ಆಗ್ತಾರೆ ಎನ್ನೋ ಒಂದು ವಿಶೇಷವಾದಂಥ ಅನುಭವವನ್ನು ಚಿನ್ನೋದ್ಯಮಿ ಆದಂಥ ಸೌಮ್ಯ ನಾಗೇಶ್ ಅವರು ನಮ್ಮೊಂದಿಗೆ ಹಂಚ್ಕೊಂಡಿದ್ದಾರೆ. ಈ ಕಾರ್ಯಕ್ರಮದ ಅಂಗವಾಗಿ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ನಮಸ್ತೆ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.